Athani ಪಟ್ಟಣದಲ್ಲಿ ಬರುವ ನಾಳೆ 14ನೇ ತಾರೀಕು ದಿವಸ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನು ಅನಾವರಣ ಕಾರ್ಯಕ್ರಮ, ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಅಥಣಿಗೆ ಆಗಮಿಸಿರುವ ಸಂಸ್ಥಾನ ಆದ ಶ್ರೀಯುತ ಕೋಲ್ಹಾಪುರ ಶಾಹು ಮಹಾರಾಜರ ಬರುವರಿದ್ದಾರೆ. ಹಾಗೂ ಕೇಂದ್ರ ಸಚಿವರಾದ ಜ್ಯೋತಿರಾಜ್ ಶಿಂದೆ ಅವರು ಬರುವರಿದ್ದಾರೆ. ಹಾಗೂ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸುವರಿದ್ದಾರೆ. ಹಾಗೂ ಸ್ಥಳೀಯ ಶಾಸಕರಾದ ಲಕ್ಷ್ಮಣ್ ಸವದಿಯವರು ಸಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ಹಾಗೂ ಕಾಗವಾಡ ಭಾಗದ ಶಾಸಕರು ರಾಜು ಕಾಗೆ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಸಮಾಜದ ಹಿರಿಯರು ಹಾಗೂ ಮಾಜಿ ಸಚಿವರಾದ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವರು. ಹಾಗೂ ಇನ್ನೊಬ್ಬರ ನಮ್ಮ ಸಮಾಜದ ಹಿರಿಯರು ಮುಖಂಡರು ದಿಗ್ವಿಜಯ್ ಪವಾರ್ ದೇಸಾಯಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಇನ್ನೊಬ್ಬರ ನಮ್ಮ ನೆರೆಯ ಜಿಲ್ಲೆಯ ಹಿರಿಯರಾದ ಬಸವರಾಜ ಯತ್ನಾಳ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಬಸವರಾಜ ಬೊಮ್ಮಾಯಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಸ್ಥಳೀಯ ಮಾಜಿ ಶಾಸಕರಾದ ಮಹೇಶಣ್ಣ ಕುಮಟಳ್ಳಿಯವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಅನೇಕ ನಮ್ಮ ಭಾಗದ ಹಿರಿಯರಾದ ರಮೇಶಣ್ಣ ಜಾರಕಿಹೊಳಿ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಇಲ್ಲಿಯ ಇನ್ನೊಬ್ಬರ ನಮ್ಮ ಶಾಸಕರಾದ ಜಗದೀಶ್ ಶೆಟ್ಟರ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಮತ್ತು ನಮ್ಮ ಲೋಕಸಭಾ ಸದಸ್ಯರಾದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಇನ್ನೊಬ್ಬರ ಶಾಸಕರು ನಮ್ಮ DCC ಬ್ಯಾಂಕಿನ ಅಧ್ಯಕ್ಷರಾದ ಅಣ್ಣಾಸಾಹೇಬ್ ಜೊಲ್ಲೆಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ನಿಪ್ಪಾಣಿ ಶಾಸಕಿ ಶ್ರೀಮತಿ ಶಶಿಕಲಾ ಜೊಲ್ಲೆ ಅಕ್ಕವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ನಮ್ಮ ಅರಭಾವಿ ಮತಕ್ಷೇತ್ರದ ಶಾಸಕರು ಬಾಲಚಂದ್ರ ಜಾರಕಿಹೊಳಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಹಾಗೂ ಅನೇಕ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆಯ ಶಾಸಕರು ಹಾಗೂ ಸಂಸದರು ಮತ್ತು ಮಾಜಿ ಹಾಲಿ ಹಾಗೂ ಎಲ್ಲ ಸಮಾಜದ ಮುಖಂಡರು ಹಾಗೂ ಹಿರಿಯರು ಇವತ್ತು ಈ 14ನೇ ತಾರೀಕರ ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಭಾಗವಹಿಸಿ ಅವರೆಲ್ಲರಿಗೆ ನಾವು ಆಮಂತ್ರಣ ಕೊಡುವಂಥ ಕೆಲಸ ಸಹ ನಮ್ಮ ಎಲ್ಲರೂ ಮುಖಂಡರು ಕೂಡಿ ಒಂದು ಹಗಲಿರುಳು ಎಲ್ಲರೂ ಓಡಾಡಿ ಕೆಲಸ ಮಾಡ್ಲತ್ತಾರು. ಮತ್ತು ಎಲ್ಲ ಯುವಕರು ಮತ್ತು ಎಲ್ಲರೂ ಒಟ್ಟಿಗೆ ಸೇರಿ ಒಂದು ಜಾತ್ಯತೀತ, ಯಾಕೆಂದರೆ ಅವರು ಒಂದು ಸೀಮಿತವಾಗಿ ಅಲ್ಲ, ಯಾಕಂದರೆ ಎಲ್ಲ ಸಮಾಜಕ್ಕೆ ಒಂದು ಶಿವಾಜಿ ಮಹಾರಾಜರ ಪ್ರೇರಣೆ. ಯಾಕೆಂದರೆ ಅವರೆಲ್ಲರೂ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಛತ್ರಪತಿ ಸರ್ಕಲಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆವತ್ತು ಹೆಚ್ಚಿನ ಸಂಖ್ಯೆ ಒಳಗೆ ಬಂದ ಆ ಒಂದು ಕಾರ್ಯಕ್ರಮನ ಭವ್ಯವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮ್ಮಲ್ಲಿ ಒಂದು ಹತ್ಪೂರ್ವಕವಾಗಿ ನಾವು ಎಲ್ಲರಿಗೆ ಒಂದು ವಿನಂತಿಯನ್ನು ಪೂರ್ವಕವಾಗಿ ತಾವೆಲ್ಲರೂ ಕಾರ್ಯಕ್ರಮ ಬರ್ಬೇಕಂತೇಳಿ ವಿನಂತಿ ಪೂರ್ವಕವಾಗಿ ಅವರನ್ನೇ ಆವರಣೆ ಮಾಡುತ್ತೇವೆ. ಕಾರ್ಯಕ್ರಮದ ಪ್ಲೇಸ ಭೋಜರಾಜ್ ಕ್ರೀಡಾಂಗಣ.